ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಎಲ್ಲ ಎಪಿಸೋಡ್ಗಳಲ್ಲೂ ಕೂಡ ತುಂಬ ಸರಳವಾದ ಮತ್ತು ಸಂಕ್ಷಿಪ್ತವಾದ ಮಾಹಿತಿಯನ್ನು ಕೊಡ್ತಾ ಬಂದಿದ್ದೀನಿ ಅನಾರೋಗ್ಯ ಸಮಸ್ಯೆಗೆ. ದಯವಿಟ್ಟು ನನ್ನ ಚಾನಲ್ಗೆ ಬರ್ತಕ್ಕಂಥ ಯಾವುದೇ ವಿಷಯ ಅರ್ಥ ಆಗದೇ ಇರತಕ್ಕಂಥ ವಿಷಯ ದಯವಿಟ್ಟು ಕಮೆಂಟ್ಸ್ ಮಾಡಿ. ಮತ್ತು ನನ್ನ ಚಾನಲಲ್ಲಿ ಬರ್ತಕ್ಕಂಥ ಸಂಪೂರ್ಣ ಮಾಹಿತಿ ನಿಮ್ಗೆ ಅರ್ಥವಾಗಿದ್ದರೆ, ಇಷ್ಟವಾಗಿದ್ದರೆ, ಅದರ ಸದುಪಯೋಗವನ್ನು ನೀವು ಪಡ್ಕೊಂಡಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ತಿಳಿಸಿ. ಯಾರು ನನ್ನ ಚಾನಲ್ನ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಹೊಸಬ್ರು ಇದ್ದೀರಾ, ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇವತ್ತು ದೀರ್ಘಕಾಲದಿಂದ ಅಂದರೆ ತುಂಬ ಹಲವಾರು ದಿನಗಳಿಂದ ತಲೆನೋವು ಬರ್ತಾ ಇರ್ತದೆ ಮತ್ತು ಹಿಂದೆ ಕುತ್ತಿಗೆ ನೋವು ಬರ್ತಾ ಇರ್ತದೆ. ಇದು ಸರಿ ಹೋಗೋದೇ ಇಲ್ಲ, ಎಲ್ಲ ಔಷಧಿಗಳನ್ನು ತೆಗೆದುಕೊಂಡರೂ ಸರಿ ಹೋಗಿರಲ್ಲ. ಅಂಥ ಒಂದು ಸಮಸ್ಯೆಗೆ ಇವತ್ತು ಸರಳವಾದ ಮತ್ತು ಸಂಪೂರ್ಣವಾದ ಒಂದು ಮನೆ ಮದ್ದನ್ನು ತಿಳ್ಕೊಳ್ಳೋಣ. ಮತ್ತು ಆರೋಗ್ಯದ ಸಮಸ್ಯೆಯನ್ನು ಯಾವ ರೀತಿ ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ಹಸುವಿನ ಹಾಲು ಹಸುವಿನ ಹಾಲು ಒಂದು ಲೋಟ ಹಸುವಿನ ಹಾಲನ್ನು ಚೆನ್ನಾಗಿ ಕಾಯಿಸ್ಕೊಳ್ಳಿ. ಬೆಲ್ಲ ಹಾಕಿ ಕಾಯಿಸಿ. ಬೆಲ್ಲ ಹಾಕಿ ಕಾಯಿಸಿರ್ತಕ್ಕಂಥ ಒಂದು ಲೋಟ ಹಸುವಿನ ಹಾಲು, ಅದರ ಜೊತೆಗೆ ಒಂದು ಸ್ಪೂನು ಹಸುವಿನ ತುಪ್ಪ ಮತ್ತು ಶುಂಠಿ. ಶುಂಠಿಯನ್ನು ಕುಟ್ಟಿ ಪುಡಿ ಮಾಡಿ ಕುಟ್ಟಿ ಅದರ ರಸವನ್ನು ಹಾಕಬೇಕು. ಒಂದು ಅರ್ಧ ಸ್ಪೂನಷ್ಟು ಶುಂಠಿಯ ರಸವನ್ನು ಹಾಕಬೇಕು. ಇದನ್ನು ಬೆಳಿಗ್ಗೆ ನೀವು ಖಾಲಿ ಹೊಟ್ಟೆನಲ್ಲಿ ಕುಡಿಬೇಕು ಮತ್ತು ಸಂಜೆ ಊಟಕ್ಕಿಂತ ಮುಂಚೆ ಅರ್ಧ ಗಂಟೆ ಮುಂಚೆ ಕುಡಿಬೇಕು. ಇದು ಟಿಫಿನ್ಗಿಂತ ಅರ್ಧ ಗಂಟೆ ಮುಂಚೆ, ಸಂಜೆ ಊಟಕ್ಕಿಂತ ಅರ್ಧ ಗಂಟೆ ಮುಂಚೆ ಇದನ್ನು ನಾವು ಹೊಟ್ಟೆಗೆ ಸೇವಿಸಬೇಕು. ಸ್ನೇಹಿತರೆ, ಇದರ ಜೊತೆಗೆ ಈ ಹಸುವಿನ ತುಪ್ಪವನ್ನು ಏನು ಮಾಡಬೇಕಂದ್ರೆ ಒಂದು ಎರಡು ಮೂರು ಹನಿ ಅಷ್ಟು ಹಸುವಿನ ತುಪ್ಪವನ್ನು ಸ್ವಲ್ಪ ಬೆಚ್ಚಗೆ ಮಾಡಿ ಆ ಸ್ಪೂನಲ್ಲಿ ತೆಗೆದುಕೋಬೇಕು. ಸಣ್ಣ ಊರಿನಲ್ಲಿ ಬೆಚ್ಚಗೆ ಮಾಡಬೇಕು. ಅದು ತಣ್ಣಗಾದ ಮೇಲೆ ದಯವಿಟ್ಟು ತುಂಬ ಮಿಸ್ಟೇಕ್ಗಳನ್ನು ನಾವು ಮಾಡ್ತೀವಿ. ಆ ಬಿಸಿ ಇರೋ ತುಪ್ಪವನ್ನು ಮೂಗು ಹಾಕಬಾರ್ದು. ಸ್ಪೂನಲ್ಲಿ ಬಿಸಿ ಮಾಡಿರೋಂಥ ತುಪ್ಪ ತಣ್ಣಗಾಗಿದೆಯಾ ಅಂತ ನೀವು ಒಂದು ಸಾರಿ ಪರೀಕ್ಷೆ ಮಾಡಿ, ತದನಂತರ ಯಾವ ಮೂಗಿನ ಹೊಳ್ಳೆ ಯಾವ ಸೈಡ್ನಲ್ಲಿ ತಲೆನೋವು ಬರ್ತಾ ಇದೆ ನಿಮಗೆ, ಅದರ ವಿರುದ್ಧವಾದ ಮೂಗಿನ ಹೊಳ್ಳೆಗೆ, ಎಡಭಾಗದಲ್ಲಿ ಬಂದರೆ ಬಲ ಮೂಗಿನ ಹೊಳ್ಳೆ, ಬಲಭಾಗದಲ್ಲಿ ತಲೆನೋವಿದ್ದರೆ ಎಡ ಮೂಗಿನ ಹೊಳ್ಳೆಗೆ ಆ ತುಪ್ಪವನ್ನು ಹಾಕ್ಕೊಳ್ಳಿ. ಇದನ್ನು ನೀವು ಒಂದು ವಾರ ಮಾಡಿದರೆ ಸಾಕು, ನಿಮಗೆ ತುಂಬ ದೀರ್ಘಕಾಲದಿಂದ ಇರತಕ್ಕಂಥ ತಲೆನೋವು ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ, ಶಮನವಾಗುತ್ತೆ. ಸ್ನೇಹಿತರೆ, ಈ ಚಿಕ್ಕ ಚಿಕ್ಕ ಸಮಸ್ಯೆಗಳನ್ನು ನಾವು ತುಂಬ ನಿರ್ಲಕ್ಷಿಸ್ತೀವಿ, ನೆಗ್ಲೆಕ್ಟ್ ಮಾಡ್ತೀವಿ. ಅದು ತುಂಬ ದೊಡ್ಡ ಸಮಸ್ಯೆಯಾಗಿ ಬೆಳೆಯುತ್ತೆ. ದಯವಿಟ್ಟು ನನ್ನ ಎಲ್ಲ ವಿಡಿಯೋಗಳಲ್ಲೂ ಕೂಡ ತುಂಬ ಸಣ್ಣ ಸಮಸ್ಯೆಯಿಂದ ಸರ್ಜರಿಗೆ ಹೋಗ್ತಕ್ಕಂಥ ಸಮಸ್ಯೆಗೆ ಕೂಡ ಮನೆಮದ್ದು ಮತ್ತು ಗಿಡಮೂಲಿಕೆಗಳನ್ನು ಬಳಸಿ ಯಾವ ರೀತಿ ನಾವು ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಡ್ತಾ ಬಂದಿದ್ದೀನಿ. ದಯವಿಟ್ಟು ನೀವು ಅದನ್ನು ವೀಕ್ಷಿಸಿ ಮತ್ತು ಯಾವುದೇ ರೀತಿ ಅರ್ಥ ಆಗದಿರೋ ವಿಷಯಗಳನ್ನು ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ.
ನಾನು ಮತ್ತೆ ಯಾರು ಕಮೆಂಟ್ಸ್ ಮಾಡಿರ್ತಾರೋ ಅವರಿಗೆ ನಾನು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಲಿಖಿತ ರೂಪದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ತುಂಬ ಅತ್ಯುತ್ತಮವಾದ ಮನೆಮದ್ದುಗಳನ್ನು ತಿಳಿಸ್ಕೊಡ್ತೀನಿ. ನಮಸ್ಕಾರ ವೀಕ್ಷಕರೇ.